kuvempu ವಿವಿಯ ಕುಲಪತಿ ನಿವೃತ್ತಿಯಾಗಿ ಹಲವಾರು ತಿಂಗಳುಗಳೇ ಉರುಳಿವೆ. ಆದ್ರೂ ಇದುವರೆಗೂ ಹೊಸ ವಿಸಿಯನ್ನ ಸರ್ಕಾರ ನೇಮಕ ಮಾಡಿಲ್ಲ. ಇದರಿಂದ ವಿವಿಯ ಚಟುವಟಿಕೆಗಳಿಗೂ ಬ್ರೇಕ್ ಬಿದ್ದಿದೆ, ಕೆಲಸ ಕಾರ್ಯಗಳಿಗೂ ಹಿನ್ನಡೆಯಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಈ ಹಿಂದೆ ವಿಸಿ ಆಗಿದ್ದ ವೀರಭದ್ರಪ್ಪ ಅವರು ನಿವೃತ್ತಿಯಾಗಿ ಮೂರು ನಾಲ್ಕು ತಿಂಗಳು ಕಳೆದ್ರೂ ಕೂಡ ಹೊಸ ವಿಸಿಯನ್ನ ಸರ್ಕಾರ ಯಾಕೆ ನೇಮಿಸಿಲ್ಲ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಶೈಕ್ಷಣಿಕ ಚಟುವಟಿಕೆಗಳು ವಿವಿಗೆ ಸಂಬಂಧಿಸಿದಂತೆ ಕಾರ್ಯಕ್ರಮಗಳಿಗೆ ಬಹಳ ಹಿನ್ನಡೆಯುಂಟಾಗಿದೆ. ಪ್ರೊಫೆಸರ್ ಬಿಪಿ ವೀರಭದ್ರಪ್ಪ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈ ತಿಂಗಳಿನಲ್ಲಿಯೇ ನಿವೃತ್ತಿಯಾಗಿದ್ರು. ಆದ್ರೂ ಕೂಡ ಇದುವರೆಗೂ ವಿಸಿಯನ್ನ ನೇಮಕ ಮಾಡದೇ ಇರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, kuvempu ವಿವಿಯ ವಿಸಿ ನಿವೃತ್ತಿಯಾಗಿ ಐದಾರು ತಿಂಗಳು ಕಳೀತಾ ಇದ್ರು ಕೂಡ ಇನ್ನು ಹೊಸ ವಿವಿಯನ್ನ ನೇಮಕ ಮಾಡಿಲ್ಲ. ಯಾಕೆ ಸರ್ಕಾರ ವಿಳಂಬ ನೀತಿಯನ್ನ ತೋರ್ತಾ ಇದೆ? ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಕುವೆಂಪು ವಿಶ್ವವಿದ್ಯಾಲಯದ ಕೊನೆಯ ವಿಸಿಯಾಗಿದ್ದರು ವೀರಭದ್ರಪ್ಪನವರು. ಅವರಾಗ್ಲೇ ನಿವೃತ್ತಿಯಾಗಿ ಆ ಸ್ಥಾನ ತೆರವಾಗಿ ಅರ್ಧ ವರ್ಷಕ್ಕಿಂತ ಹೆಚ್ಚು ಕಾಲ ಕಳೀತಾ ಇದೆ. ಆದ್ರೂ ಸಹ ಸರ್ಕಾರ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಕುಲಪತಿಗಳ ನೇಮಕಕ್ಕೆ ಇನ್ನೂ ಸಹ ಮನಸ್ಸು ಮಾಡಿಲ್ಲ. ಉನ್ನತ ಶಿಕ್ಷಣ ಇಲಾಖೆ ಸಚಿವಾಲಯ ಈ ಬಗ್ಗೆ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಇದಕ್ಕೆ ಬರೀ ಕುವೆಂಪು ಯೂನಿವರ್ಸಿಟಿ ಮಾತ್ರ ಅಲ್ಲ, ಕರ್ನಾಟಕದ ಬಹಳಷ್ಟು ವಿಶ್ವವಿದ್ಯಾನಿಲಯಗಳ ನೇಮಕಾತಿ ಇದೇ ರೀತಿ ಪೆಂಡಿಂಗ್ ಇದೆ. ಈಗ ಕುವೆಂಪು ವಿಶ್ವವಿದ್ಯಾಲಯದ ಆಡಳಿತಾಧಿಕಾರಿಗಳಾಗಿ ಜಿಲ್ಲಾ ಪಂಚಾಯತಿಯ ಸಿಇಒ ಅವರಿದ್ದಾರೆ. ಆದ್ರೆ ಕುವೆಂಪು ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಆಗಿ ಕೆಲಸಗಳಾಗಬೇಕು ಅಂತಂದ್ರೆ, ನಡಿಬೇಕು ಅಂತಂದ್ರೆ ಕುಲಪತಿಗಳು ಬೇಕಾಗುತ್ತೆ. ಆದ್ರೆ ಯಾಕೆ ಇನ್ನು ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅನ್ನೋದು ಅರ್ಥ ಆಗ್ತಿಲ್ಲ. ಮೊದಲ ಹಂತದಲ್ಲೇ ಒಂದು ಸರ್ಚ್ ಕಮಿಟಿ ಆಗ್ಬೇಕು. ಸರ್ಚ್ ಕಮಿಟಿ ಆಗಿ ಕುವೆಂಪು ವಿಶ್ವವಿದ್ಯಾಲಯ ಯಾರು ಅರ್ಹರಿದ್ದಾರೆ ಅಂತ ಹೇಳಿ ಆ ಸರ್ಚ್ ಕಮಿಟಿ ಒಂದು ಮೂರು ಹೆಸರುಗಳನ್ನ ಸೂಚನೆ ಮಾಡುತ್ತೆ. ಕೊನೆಗೆ ಉನ್ನತ ಶಿಕ್ಷಣ ಸಚಿವಾಲಯ ಒಂದು ಶಿಫಾರಸನ್ನ ಮಾಡುತ್ತೆ. ರಾಜ್ಯಪಾಲರು ಆ ಶಿಫಾರಸನ್ನ ಅನುಮೋದನೆ ಮಾಡ್ತಾರೆ. ಆಗ ವಿಶ್ವವಿದ್ಯಾನಿಲಯದ ಕುಲಪತಿಗಳ ನೇಮಕ ಆಗುತ್ತೆ. ಆದ್ರೆ ಸರ್ಕಾರ ಇನ್ನು ಸರ್ಚ್ ಕಮಿಟಿಯನ್ನು ಸಹ ನೇಮಕ ಮಾಡಿಲ್ಲ, ಪ್ರೊಸೆಸ್ಸೇ ಆಗಿಲ್ಲ ಅದು. ಈಗ ಹೊಸದಾಗಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿಗಳ ಇದರಲ್ಲಿ ಇನ್ನೂ ಆ ಗ್ಯಾರಂಟಿಗಳ ಅನುಷ್ಠಾನ ಮತ್ತು ಬೇರೆ ಬೇರೆ ಕಾರ್ಯಯೋಜನೆ ಅನುಷ್ಠಾನದಲ್ಲಿ ವಿಶ್ವವಿದ್ಯಾಲಯದ ಕುಲಪತಿಗಳ ನೇಮಕದ ಈ ಬಹಳ ಮಹತ್ವದ ಕೆಲಸವನ್ನೇ ಮರೆತು ಬಿಡ್ತಾ ಅಂತ ಹೇಳಿ ಶೈಕ್ಷಣಿಕ ವಲಯದಲ್ಲಿ ತೀವ್ರವಾಗಿ ಚರ್ಚೆ ನಡೀತಾ ಇದೆ. ಬಟ್ ಈಗ ಯಾವಾಗ ಈ ಸರ್ಚ್ ಕಮಿಟಿ ಆಗುತ್ತೆ, ಯಾವಾಗ ಕುಲಪತಿಗಳ ನೇಮಕ ಆಗುತ್ತೆ ಅನ್ನೋದು ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ ನಯನ.
ಓಕೆ, ಇದೀಗ ವಿಸಿಯನ್ನ ನೇಮಕ ಮಾಡದೇ ಇರೋದ್ರಿಂದ ಕೆಲವೊಂದು ಚಟುವಟಿಕೆಗಳಿಗೂ ಬ್ರೇಕ್ ಬಿದ್ದಿದೆ ಹಾಗೂ ವಿವಿಯ ಕೆಲವೊಂದು ಕೆಲಸ ಕಾರ್ಯಗಳು ಕೂಡ ವಿಳಂಬವಾಗ್ತಾ ಇದೆಯಲ್ವಾ?
ಖಂಡಿತವಾಗ್ಲು ಈಗ ಆಡಳಿತಾಧಿಕಾರಿಗಳಾಗಿ ಜಿಲ್ಲಾ ಪಂಚಾಯತಿ ಸಿಇಒ ಅವ್ರನ್ನ ಸರ್ಕಾರ ನೇಮಕ ಮಾಡಿರ್ಬೋದು. ಆದ್ರೆ ಆಡಳಿತಾತ್ಮಕ ಕೆಲಸಗಳೇನೈತೆ ಅದು ನಡೆಯುತ್ತೆ. ಇನ್ನೇನು ಆಡಳಿತಾತ್ಮಕ ಕೆಲಸ ಅಂತಂದ್ರೆ ಆ ಸಾಲ ಆಗಿರ್ಬೋದು, ಇದು ಸಂಬಳ ಕೊಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಸೌಲಭ್ಯ ಕಲ್ಪಿಸೋದಾಗಿರ್ಬೋದು, ಅಥವಾ ಒಟ್ಟಾರೆ ಏನು ವಿಶ್ವವಿದ್ಯಾಲಯ ನಡ್ಕೊಂಡು ಹೋಗ್ಲಿಕ್ಕೆ ಏನ್ ಕೆಲಸ ಆಗ್ಬೇಕಾಗಿದೆ ಆ ಕೆಲಸಗಳು ಆಡಳಿತಾಧಿಕಾರಿಗಳಿದ್ದಾಗ ನಡೆದೋಗುತ್ತೆ. ಆದ್ರೆ ವಿಶ್ವವಿದ್ಯಾಲಯ ಕೆಲಸ ಅಷ್ಟು ಮಾತ್ರ ಅಲ್ಲ, ಶೈಕ್ಷಣಿಕವಾಗಿ ಕೆಲಸಗಳನ್ನ ಮಾಡ್ಬೇಕು. ಮತ್ತೆ ಶೈಕ್ಷಣಿಕವಾಗಿ ಬೇರೆ ಬೇರೆ ಏನು ವಿಶ್ವವಿದ್ಯಾಲಯದ ಪೀಠಗಳಿದಾವೆ ಅದು ಕೆಲಸ ಆಗ್ಬೇಕು, ಪ್ರಸಾರಾಂಗದ ಕೆಲಸಗಳಾಗ್ಬೇಕು, ಜೊತೆಗೆ ಅಕಾಡೆಮಿಕ್ ಆಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಆದ್ರೆ ಆ ಯಾವ ಕೆಲಸಗಳು ಸಹ ಆಗ್ತಾ ಇಲ್ಲ, ಎಲ್ಲವೂ ಪೆಂಡಿಂಗ್ ಇದಾವೆ. ಮುಖ್ಯವಾದ ಕೆಲಸ ವಿಶ್ವವಿದ್ಯಾಲಯದ ಕೆಲಸ ಅಂತಂದ್ರೆ ಶೈಕ್ಷಣಿಕವಾಗಿ ಏನ್ ಕೆಲಸ ಮಾಡುತ್ತೆ ಅನ್ನೋದೇ. ಆಡಳಿತಾತ್ಮಕವಾಗಿ ಏನ್ ಮಾಡುತ್ತೆ, ಕಟ್ಟಡ ಏನ್ ಕಟ್ಟುತ್ತೆ, ಅದು ವಿಶ್ವವಿದ್ಯಾಲಯದ ಮೊದಲ ಕೆಲಸ ಅಲ್ಲ. ಅದು ಸೌಲಭ್ಯಗಳನ್ನು ಕಲ್ಪಿಸ್ಬೇಕು ಸರಿ, ಆದ್ರೆ ಮೊಟ್ಟ ಮೊದಲ ಕೆಲಸ ಅಲ್ಲ ಅದು. ಆದ್ಯತೆ ಮೇಲೆ ಕೆಲಸ ಮಾಡಬೇಕಾಗಿರೋದು ಶೈಕ್ಷಣಿಕ ವಿಷಯಗಳನ್ನ. ಆದ್ರೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಶೈಕ್ಷಣಿಕ ವಿಷಯಗಳು ಏನು ಪ್ರಗತಿ ಆಗ್ಬೇಕಿತ್ತು ಅದು ಕುಲಪತಿಗಳಿಲ್ಲದೆ ಕುಂಠಿತ ಆಗಿದೆ ಅನ್ನೋದು ಖಂಡಿತವಾಗ್ಲೂ ಸತ್ಯವಾದ ಮಾತು. ಸರ್ಕಾರ ಈಗಾದ್ರೂ ಮನಸ್ಸು ಮಾಡಬೇಕು. ಕುವೆಂಪು ವಿಶ್ವವಿದ್ಯಾನಿಲಯ ಮಾತ್ರ ಅಲ್ಲ, ಕರ್ನಾಟಕದ ಯಾವ ಯಾವ ವಿಶ್ವವಿದ್ಯಾನಿಲಯಗಳಲ್ಲಿ ಕುಲಪತಿಗಳ ನೇಮಕಾತಿ ಬಾಕಿ ಇದೆ ಆ ಎಲ್ಲಾ ಕೆಲಸಗಳನ್ನು ಆದಷ್ಟು ತ್ವರಿತಗತಿಯಲ್ಲೇ ಮಾಡಬೇಕಾಗಿದೆ ಅನ್ನೋದು ಶೈಕ್ಷಣಿಕ ವಲಯದ ಬಲವಾದ ಒತ್ತಾಯ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.